ಟಿಮಿಗೆ ಸಾರ್ಕಿಯೋಡೋಸಿಸ್ ಅನ್ನೋ ಇನ್ಫ್ಲಮೇಟರಿ ಡಿಸೀಸ್ ಇದೆ. ಅದು ಒಂದು ಲಂಗ್ಸ್ ಅಲ್ಲಿ ಸೇರ್ಕೊಂಡಿದೆ. ನಾಲ್ಕೈದು ವರ್ಷ ಮ್ಯಾಕ್ಸಿಮಮ್ ಅಷ್ಟೇನೆ. ಫ್ಯಾಮಿಲಿ ಡಾಕ್ಟರ್ ಹೇಳ್ತಾ ಇದ್ದೀನಿ, ಇದಕ್ಕೆ ಕಾರಣ ನೀರು. ಪ್ಲಾಸ್ಟಿಕ್ ವಾಟರ್ ಬಾಟ್ಲಿಂದ ಬಂದಂತಹ ನೀರು. ಆ ವಾಟರ್ ಬಾಟ್ಲ್ ಹಳೇದಾಗ್ತಿದ್ದ ಹಾಗೆ ಬಿಸಿಲಲ್ಲಿದ್ದಾಗ ಬಿಸ್ಫಿನಾಲ್ ಎ ಬಿಪಿ ಅನ್ನೋ ಕೆಮಿಕಲ್ ನೀರಲ್ಲಿ ಸ್ವಲ್ಪ ಸ್ವಲ್ಪ ಮಿಕ್ಸ್ ಆಗುತ್ತೆ. ಬಿಪಿ ಮಿಕ್ಸ್ ಆಗಿರೋ ನೀರನ್ನ ಟಿಮಿ ಕುಡ್ದಿರೋದ್ರಿಂದನೇ ಈ ಪ್ರಾಬ್ಲಮ್ ಆಗಿರೋದು.
ಈ ಕಂಪನಿಗಳನ್ನೆಲ್ಲ ಮುಚ್ಚಾಕೋಕಾಗಲ್ವಾ?
ಇದನ್ನ ಪ್ರೂವ್ ಮಾಡೋದಕ್ಕಾಗಲ್ಲ ಸಮೀರಾ. ಬಿಪಿ ನಮ್ಮ ದೇಹದಲ್ಲಿದ್ದಾಗ ಟ್ರೇಸ್ ಮಾಡೋದಕ್ಕಾಗಲ್ಲ, ಬಾಟ್ಲೊಳಗಿದ್ದಾಗ ಮಾತ್ರ ಟ್ರೇಸ್ ಮಾಡಬಹುದು.
ನೀವು ಎಷ್ಟು ದೊಡ್ಡ ಪಬ್ಲಿಕ್ ಹೆಲ್ತ್ ಡಿಸಾಸ್ಟರ್ಗೆ ರೆಸ್ಪಾನ್ಸಿಬಲ್ ಅಂತ ಗೊತ್ತಾ?
ಮೇಡಮ್, ಯೂಸ್ ಮಾಡಿದ ತಕ್ಷಣ ಬಾಟಲ್ ನ ಕ್ರಾಶ್ ಮಾಡಿ ಎಸಿರಿ. ಬಾಟಲ್ ನ ಬಿಸಿಲಲ್ಲಿ ಇಡಬೇಡಿ. ಹಾಗಂತ ಒಂದೊಂದು ಬಾಟಲ್ ನಾವು ನೀಟಾಗಿ ಪ್ರಿಂಟ್ ಮಾಡಿದೀವಲ್ಲ, how are we responsible?
ನಿಮ್ ಬ್ರ್ಯಾಂಡ್ ನೇಮ್ ನ ಮಾತ್ರ ಎಲ್ಲಾ ಭಾಷೆಲೂ ಹಾಕಿದೀರಾ ಇಷ್ಟು ದೊಡ್ಡದಾಗಿ. ಆದ್ರೆ ವಾರ್ನಿಂಗ್ ಲೇಬಲ್ ನ ಮಾತ್ರ ಯಾರ್ ಕಣ್ಣಿಗೂ ಕಾಣ್ದೇ ಇರೋ ಹಾಗೆ ಅಷ್ಟು ಪುಟ್ಟದಾಗ್ ಹಾಕಿದೀರಾ. ನೀವಿದನ್ನ ಜನರನ್ ಕಾಪಾಡೋದಕ್ ಹಾಕಿಲ್ಲ, ನಿಮ್ಮನ್ ನೀವ್ ಕಾಪಾಡ್ಕೊಳ್ಳೋದಕ್ ಹಾಕೊಂಡಿದೀರಾ. ಇದನ್ನೆಲ್ಲ ನಾನ್ ಸುಮ್ನೆ ಬಿಡೋದಿಲ್ಲ.
ವಾಟರ್ ಕಂಪನೀಸ್ ವಿರುದ್ಧವಾಗಿ ಅವಳು ಹೋರಾಡಕ್ಕೆ ಶುರು ಮಾಡಿದ್ಲು.
ಪ್ಲಾಸ್ಟಿಕ್ ಬಾಟಲ್ಸ್ ಗಳಿಗೆ ಧಿಕ್ಕಾರ!
ಒಬ್ಬ ವಾಟರ್ ವಾರಿಯರ್ ಆಗಿ ಬದಲಾದ್ಲು.
ನಾವು ಪ್ಲಾಸ್ಟಿಕ್ ಬಾಟಲ್ಸ್ ಅನ್ನ ಬಳಸೋದಿಲ್ಲ.
ಅವಳನ್ನ ಹೋಗಿ ದೇಶದ್ರೋಹಿ ಅಂತಿರಲ್ಲ, ಬರೀ.